ಎಲ್ಲ ಹೇಳ್ಬಿಟ್ಟಿದ್ ನೆನ್ನೆ ಈಗ ಏನ್ ವಿಷಯದ ಬಗ್ಗೆ ಹೇಳ್ಬೇಕು ಹೇಳ್ರಪ್ಪ ಏನ್ ಆಟ ವಿಷಯ ಎಲ್ಲ ಚುನಾವಣೆಗೆ ಹೋಗ್ಬಿಡೋಣ ಮುಂದೆ ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ಚುನಾವಣೆ ಮಾಡ್ಕೊಂಡು ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡಿ ಮೆಜಾರಿಟಿ ತಗೊಂಡ್ಬರೋಣ ಅವಾಗ ಅವರೇ ಐದು ವರ್ಷ ಮುಖ್ಯಮಂತ್ರಿ ಆಗಲಿ ಚುನಾವಣೆಗೆ ಹೋಗೋಣ ಅಂದ್ರೆ ಏನಂತ ಅರ್ಥ ಅದು ಯಾಕಾಗ್ತದೆ ಯಾಕೆ ಮಾಡ್ಬೇಕು ಅಲ್ಲೆಲ್ಲ ಅವರು ನೋಡಿ ಯಾವಾಗ್ಲೂ ಸಿದ್ದರಾಮಯ್ಯನವ್ರನ್ನ ಎಲೆಕ್ಟ್ ಮಾಡೋದು ಯಾರು ಸಿ ಎಲ್ ಪಿ ಅಲ್ವೇನ್ರಿ ಸಿ ಎಲ್ ಪಿ ನಲ್ಲಿ ತೀರ್ಮಾನ ಆಗಬೇಕು ಯಾರು ಸಿ ಎಲ್ ಪಿ ನಲ್ಲಿ ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ಲಿಕ್ಕೆ ಯಾರನ್ನು ಕೇಳಿದಾರ ಯಾರು ಕೇಳಿದ್ರೆ ಹೇಳಿ ಅದರಿಂದ ಸುಮ್ಮನೆ ಇವೆಲ್ಲ ಏನೋ ನಮಗೆ ಮೂವತ್ತು ತಿಂಗಳು ಮೂವತ್ತು ತಿಂಗಳು ಆಗಿತ್ತು ಅಂತ ಹೇಳ್ಕೋತಾರೆ ಎಲ್ಲಿದೆ ಯಾರು ಹೇಳೋರು ಯಾರು ನಾವು ನೋಡಿ ಹೈಕಮಾಂಡ್ನಲ್ಲಿ ನಾಯಕತ್ವದ ಬಗ್ಗೆ ಮಾತನಾಡಬಾರ್ದು ಅಂತ ಹೇಳಿದ್ದಾರೆ ನಾನು ಅದಕ್ಕೋಸ್ಕರ ಅದ್ರ ಬಗ್ಗೆ ಮಾತನಾಡೋದಿಲ್ಲ ನಮ್ಮ ವೈಯಕ್ತಿಕ ಆಶಯ ಸಿದ್ದರಾಮಯ್ಯನವರು ಐದು ವರ್ಷ ಮುಖ್ಯಮಂತ್ರಿ ಇರಬೇಕು ಅಂತಕ್ಕಂಥದ್ದು ಈವನ್ ದಟ್ ಈಸ್ ಆಲ್ಸೋ ಸಬ್ಜೆಕ್ಟ್ ಟು ದಿ ಹೈಕಮಾಂಡ್ ಡಿಸಿಷನ್ ಒನ್ ಆ ಟೂ ಡೇಸ್ ವೇಟ್ ಫಾರ್ ಟೂ ಡೇಸ್ ಅವರ ಎ ಸಿ ಸಿ ಕ್ಲಾರಿಫೈ ಮಾಡ್ತಾರೆ ಅಲ್ಲಲ್ಲ ಆ ಥರ ಇದ್ರೆ ನೋಡಿ ಹಿಂದೆ ಚುನಾವಣೆಯಲ್ಲಿ ಗೆದ್ದದ್ದು ಹೆಂಗಪ್ಪ ಸಿದ್ದರಾಮಯ್ಯ ಅವ್ರ ನೇತೃತ್ವದಲ್ಲಿ ತಾನೆ ಗೆದ್ದಿದ್ದು ಇವ್ರ ಅಧ್ಯಕ್ಷ ಇರಬಹುದು ಇವಾಗಿಂದ ಹಿಂದೆ ಪರಮೇಶ್ ಅವರು ಕೂಡ ಹದಿಮೂರರಲ್ಲಿ ಅವರು ಕೂಡ ಸರ್ಕಾರ ಅಧಿಕಾರಕ್ಕೆ ತಂದ್ರು ಅದು ಸೋತ್ಬಿಟ್ರು ಅವರು ಗೊತ್ತಾಯ್ತಾ ಇವ್ರು ಕೂಲಿ ಕೇಳೋರು ಅವ್ರದ್ದು ಕೂಲಿ ಕೇಳ್ತಾರಲ್ಲ ಅದು ಹಳೆಯ ಕೂಲಿ ಸಾಲ ಇರೋದು ಮೊದಲು ಅದನ್ನು ಚುಕ್ತ ಆಮೇಲೆ ಇದು ಈ ಚುಕ್ತ ಮಾಡಿದ್ರು ಸಿದ್ದರಾಮಯ್ಯವ್ರು ಇರಬೇಕು ಅನ್ನೋನು ಗೊತ್ತಾಯ್ತಾ ಅನಿವಾರ್ಯತೆ ಬಂದ್ರೆ ತಿಳಿತಾ ಸಿ ಎಂ ಪರಮೇಶ್ವರ್ ಆಗ್ಲಿ ಅನ್ನೋನು